Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ಕಾರಿ ಸ್ಥಳಗಳಲ್ಲಿ RSS ನಿರ್ಬಂಧಕ್ಕೆ ಪತ್ರ ವಿಚಾರ priyank kharge ಪತ್ರಕ್ಕೆ ಬಿಜೆಪಿ ತೀವ್ರ ವಿರೋಧ ವ್ಯಕ್ತಪಡಿಸಿರೋದು. ಇತ್ತ ಕಾಂಗ್ರೆಸ್ನಲ್ಲೂ ಕೂಡ ಪರ ವಿರೋಧ ಎರಡೂ ತರದ ಚರ್ಚೆ ಆಗ್ತಾ ಇದೆ. ವಿಪಕ್ಷಗಳಿಗೆ ನಾವೇ ಅಸ್ತ್ರ ಕೊಟ್ಟಂತಾಗ್ತಿದೆ ಅಂತ ಚರ್ಚೆ ಆಗ್ತಾ ಇದೆ. ಇದರಿಂದ ನಮ್ಮ ಪಕ್ಷಕ್ಕೆ ಯಾವುದೇ ಲಾಭ ಇಲ್ಲ, RSS ಬಿಜೆಪಿಗೆ ನಾವೇ ಮೈಲೇಜ್ ಕೊಟ್ಟಂತಾಗತ್ತೆ. ಸ್ಥಳೀಯ ಸಂಸ್ಥೆ ಚುನಾವಣೆ ವೇಳೆ ಇದು ಅಗತ್ಯ ಇರಲಿಲ್ಲ, ಆದೇಶ ಮಾಡೋದಿದ್ರೆ ತ್ವರಿತಗತಿಯಲ್ಲಿ ಮಾಡಬೇಕಿತ್ತು. RSS ನಿರ್ಬಂಧ ವಿಚಾರಕ್ಕೆ ಕೈಪಾಳ್ಯದಲ್ಲಿ ಪರ ವಿರೋಧ. ಈ ಕಾಂಗ್ರೆಸ್ನಲ್ಲಿ ಇದೊಂದು ಸಮಸ್ಯೆ ಶುರು ಆಗಿದೆ ಇತ್ತೀಚೆಗೆ. ಅಂದ್ರೆ ಬಿಜೆಪಿಯ ವಿರುದ್ಧ, RSSನ ವಿರುದ್ಧ, ಹಿಂದುತ್ವದ ವಿರುದ್ಧ ಎಲ್ಲರೂ ಒಂದೇ ಥರದ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರಾ? ಇಲ್ಲ, ಅಲ್ಲಿ ಡಬಲ್ ಸ್ಟ್ಯಾಂಡ್ ಕಾಣಿಸ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಅದನ್ನು ನೇರವಾಗಿ ಹೇಳೋದಕ್ಕೆ ಕೆಲವರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ಬೇಡ ಯಾಕೆ ಸ್ವಲ್ಪ ಸಾಫ್ಟಾಗೆ ಹೋಗೋಣ ಅಂತ. ಸೊ ಈ priyank kharge ಅವರು ಬರೆದಂಥ ಪತ್ರದ ವಿಚಾರಕ್ಕೂ ಕೂಡ ಇದೇ ಥರದ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆಯಂತೆ ಕಾಂಗ್ರೆಸ್ ಒಳಗೆ. ಈಗಾಗಲೇ ಬಿಜೆಪಿಗರು ಫುಲ್ ಗರಂ ಆಗ್ಬಿಟ್ಟಿದ್ದಾರೆ, ಬಿಜೆಪಿಗರು ಕೆಂಡಾಮಂಡಲರಾಗಿದ್ದಾರೆ. ಇದರ ನಡುವೆ ನಮಗೆ ಅಗತ್ಯ ಇರಲಿಲ್ಲ, ನಾವೇ ಹೋಗಿ ಹೋಗಿ ಅಸ್ತ್ರನ ಅವ್ರ ಕೈಲಿ ಕೊಡ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಬಿಜೆಪಿ ಕೈಯಲ್ಲಿ ಪ್ರಬಲವಾದಂಥ ಅಸ್ತ್ರಗಳು ಸಿಗ್ತಾ ಇದೆ ಅಂತ ಅನ್ಸುತ್ತೆ. ಸ್ಥಳೀಯ ಮಟ್ಟದ ಚುನಾವಣೆಗಳಿಗಿದೆ, ಅದನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗಿತ್ತು. ಈಗ ಯಾಕೆ ಬೇಕಾಗಿತ್ತು ನಮಗೆ ಈ ವಿಚಾರ, ಅವಶ್ಯಕತೆ ಇರಲಿಲ್ಲ ಅಂತ ಅನ್ಸುತ್ತೆ. ಈ ಥರದೊಂದಷ್ಟು ಚರ್ಚೆಗಳು ಆಗ್ತಾ ಇರುವಂಥದ್ದು. ಸೊ priyank kharge ಅವರ ಪತ್ರಕ್ಕೆ ಬಿಜೆಪಿ ತೀವ್ರ ವಿರೋಧ ವ್ಯಕ್ತಪಡಿಸೋದು ಸಹಜ. ಕಾಂಗ್ರೆಸ್ನಲ್ಲೂ ಕೂಡ ಎರಡೂ ಥರದ್ದು ಕರೆಕ್ಟಾಗಿ ಹೇಳಿದ್ದಾರೆ, ಕರೆಕ್ಟು ಹೌದು, ಯಾಕೆ ಅವರು ಸರ್ಕಾರಿ ಸ್ಥಳಗಳಲ್ಲಿ ಮಾಡಬೇಕು, ಅವಶ್ಯಕತೆ ಇಲ್ಲ, RSS ಸರ್ಕಾರಿ ಕಚೇರಿನ ಅಥವಾ ಸರ್ಕಾರಿ ಅಂಡರಲ್ಲಿ ಬರುತ್ತಾ ಇಲ್ಲ ಅಂತ ಕೆಲವರು ಕೆಲವರು ಇದು ನಮಗೆ ಬೇಡಿತ್ತು, ನಾವೇ ಇಲ್ಲದೆ ಇರೋ ಅಸ್ತ್ರಗಳನ್ನು ಕೊಡ್ತಾ ಇದ್ದೀವಿ, ಮೈಲೇಜ್ ಕೊಡ್ತಾ ಇದ್ದೀವಿ, R S S B J P ಬಗ್ಗೆ ಮಾತಾಡಿ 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 ಅವ್ರಿಗೆ ಕ್ರೆಡಿಟ್ ಕೊಡ್ತಾ ಇದ್ದೀವಿ, ಚುನಾವಣೆಗಳ ಸಮೀಪದಲ್ಲಿದೆ, ಈ ಸಂದರ್ಭದಲ್ಲಿ ಇದು ಯಾಕೆ ಬೇಕಾಗಿತ್ತು ನಮ್ಗೆ ಇರ್ಲಾರ್ದಂಗೆ ಇರುವೆ ಬಿಟ್ಕೊಳ್ಳುವಂಥದ್ದು, ಅಂಥದ್ದೇನು ತಲೆ ಹೋಗೋ ವಿಚಾರ ಅಲ್ಲ, ಏನೋ ಮೊದಲಿಂದ ಮಾಡ್ಕೊಂಡು ಬಂದಿದ್ರು, ಏನೋ ಮಾಡ್ಕೊಂಡು ಹೋಗ್ತಾ ಇದ್ರು, ಅದನ್ನು ಹೊರತುಪಡಿಸಿ ಈ ಥರದ್ದೊಂದು ಪತ್ರ ಬರೆಯೋದು, ಬ್ಯಾನ್ ಮಾಡಿಸ್ತೀವಿ ಅನ್ನೋದು, ಈ ಥರದ್ದೆಲ್ಲ ಮಾಡ್ತಾ ಇರೋದ್ರಿಂದ ಪರ್ಸ್ನಲಾಗಿ ಕಾಂಗ್ರೆಸ್ಸಿಗೆ ಇದು ಡ್ಯಾಮೇಜ್ ಆಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಿನ್ನೆ ನೀವು ಗಮನಿಸ್ತಾ ಇದ್ರಿ ಅಂತ ಕಾಣುತ್ತೆ, ಡಿ ಕೆ ಶಿವಕುಮಾರ್ ಅವರು ಸಾಫ್ಟ್ ಹಿಂದುತ್ವದ ಬಗ್ಗೆ ಮಾತನಾಡ್ತಾ ಇದ್ರು ಅಂತ. ಅಂದ್ರೆ ಕಾಂಗ್ರೆಸ್ನಲ್ಲೇ ಕೆಲವರು ತೀವ್ರ ವಿರೋಧಿಗಳು ಆರ್ ಎಸ್ ಎಸ್ಗೆ, ಕೆಲವರು ಇದ್ರ ಬಗ್ಗೆ ಪ್ರಾರ್ಥನೆ ನನಗೆ ಬರುತ್ತೆ ಅಂತ ಹೇಳೋದು, ನಾನು RSS ಅಲ್ಲಿ ಇದ್ದೆ ಅಂತ ಹೇಳೋದು, ಅಷ್ಟು ಆಪೋಸಿಟ್ ಹೋಗೋದು ಬೇಡ ಅಂತ ಹೇಳೋದು. ಹಾಗಾಗಿ ಕಾಂಗ್ರೆಸ್ನಲ್ಲಿ ಒಂದೇ ಥರದ ನಿರ್ಧಾರಗಳನ್ನು, ಒಂದೇ ಥರದ ನಿಲುವುಗಳನ್ನು ಇಟ್ಕೊಳ್ಳುವವರು ಸ್ವಲ್ಪ ಕಮ್ಮಿ ಇದ್ದಂಗೆ ಕಾಣಿಸ್ತಾ ಇದೆ. ಹಿಂದುತ್ವದ ಮೊರೆ ಹೋಗಬೇಕು, ಆಗ ನಾವು ಅಧಿಕಾರಕ್ಕೂ ಬರ್ತೀವಿ, ನಾವು ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಕಾಂಗ್ರೆಸ್ನಲ್ಲಿ ಕೆಲವರು ಅರಿತುಕೊಂಡಿದ್ದಾರೋ, ಅಥವಾ ಏನು ಸಮಸ್ಯೆ ಆಗ್ತಿದೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಇದೊಂದು ವಿಚಾರ ಮೇಜರಾಗಿ ಚರ್ಚೆ ಆಗುತ್ತೆ ಅನ್ನೋದು ಮಾತ್ರ ಗೊತ್ತಿತ್ತು. ಈಗ ಕಾಂಗ್ರೆಸ್ನಲ್ಲಿ ಎರಡೆರಡು ನಿಲುವಿದೆ ಅಂತ ಬಿ ಜೆ ಪಿಗೆ ಏನಾದ್ರು ಗೊತ್ತಾಯಿತು ಅಂದರೆ ಬಿ ಜೆ ಪಿಗೆ ಅದು ಒಂದು ದೊಡ್ಡ ಅಸ್ತ್ರನೇ. ಅವ್ರ ಪಕ್ಷದವರೇ ಹಿಂಗಂತ ಇದ್ರು, ಅವ್ರ ಪಕ್ಷದವರೇ ಒಂದು ವಿಚಾರವನ್ನು ಪ್ರತಿಪಾದಿಸ್ತಾ ಇಲ್ಲ ಅಂತ ಹೇಳಿ ಬಿ ಜೆ ಪಿಗರಿಗೆ ಇದು ಸ್ಟ್ರಾಂಗ್ ಅಸ್ತ್ರ ಆಗಿ ಸಿಗುತ್ತೆ. ಇದನ್ನು ಹೇಗೆ ಕಾಂಗ್ರೆಸ್ ಬಗೆಹರಿಸ್ಕೊಳ್ಳುತ್ತೆ, ಎಷ್ಟು ಬೇಗ ಇದನ್ನು ಸರಿಪಡಿಸ್ಕೊಳ್ಳುತ್ತೆ, ಎಷ್ಟು ಬೇಗ ಇದಕ್ಕೊಂದು ಇತ್ಯರ್ಥ ಆಗತ್ತೆ ಗೊತ್ತಿಲ್ಲ, ನೋಡಬೇಕಾಗತ್ತೆ. ಬಟ್ priyank kharge ಅವರ ಪತ್ರದ ವಿಚಾರದಲ್ಲಿ ಗೊಂದಲ ಇದೆಯಂತೆ ಕಾಂಗ್ರೆಸ್ನಲ್ಲಿ. priyank kharge ಅವ್ರ ಪರವಾಗಿ ಧ್ವನಿ ಎತ್ತಬೇಕಾ ಅಥವಾ ಇದು ಬೇಡ ಅಂತ ಹೇಳಬೇಕಾ ಅಥವಾ ಏನು ಮಾಡಬೇಕಾಗಿತ್ತು, ಅವಶ್ಯಕತೆ ಇತ್ತೇ ಈಗ, ಇದರಿಂದ ನಮಗೇನು ಲಾಭನೇ ಇಲ್ಲ. ಏನು ಲಾಭ? ಆರ್ ಎಸ್ ಎಸ್ನ ಕೆಲವು ಪ್ರದೇಶಗಳಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ನಡೆಯುವಂಥ ಕಾರ್ಯಕ್ರಮಗಳನ್ನು ಬ್ಯಾನ್ ಮಾಡೋದ್ರಿಂದ, ನಿರ್ಬಂಧ ಮಾಡೋದ್ರಿಂದ ಕಾಂಗ್ರೆಸ್ಸಿಗೆ ಏನು ಲಾಭ? ಅದು ಬಿ ಜೆ ಪಿಗೆ ಮೈಲೇಜು, ಆರ್ ಎಸ್ ಎಸ್ಸಿಗೆ ಮೈಲೇಜು. ಲಬೋ ಲಬೋ ಅಂತ ಬಾಯ್ ಬಡ್ಕೊಳಕ್ಕೆ ಶುರು ಮಾಡ್ತಾರೆ. ಓ, ಇವ್ರು ಹಿಂದುತ್ವದ ವಿರೋಧಿಗಳು, ಇವ್ರು ಈ ಥರ ಮಾಡಿದ್ರು, ಆ ಥರ ಮಾಡಿದ್ರು, ಹಂಗೆ ಹಿಂಗೆ ಅಂತ ಮತ್ತೊಂದಷ್ಟು ಮೈಲೇಜ್ ಆರ್ ಎಸ್ ಎಸ್ಗೆ ಸಿಗೋದಿಲ್ಲ. ಸೊ ಅದನ್ನು ಕೆಲವರು ಕಾಂಗ್ರೆಸ್ನ ನಾಯಕರು ಹೇಳ್ತಾ ಇದ್ದಾರಂತೆ, ಬೇಡಿತ್ತು ಟಚ್ ಮಾಡೋದು ಈಗ ಅಂತ. ಸೊ ಇದಕ್ಕೆಲ್ಲ ಕೂತು ಮಾತಾಡ್ತಾರೋ, ಚರ್ಚೆ ಮಾಡ್ತಾರೋ, ಅಥವಾ ಇದಕ್ಕೆ ಸಂಬಂಧಪಟ್ಟಂತೆ ಏನು ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ, ಏನಾಗತ್ತೆ ಕಾದು ನೋಡಬೇಕಾಗತ್ತೆ. ಒಟ್ಟಿನಲ್ಲಿ ಈ ವಿಚಾರದಲ್ಲಿ ಗೊಂದಲ ಕಾಂಗ್ರೆಸ್ನಲ್ಲಿ ಇರೋದಂತೂ ಹೌದು. ಯಾಕೋ ಗೊತ್ತಿಲ್ಲ, ಕಾಂಗ್ರೆಸ್ನಲ್ಲಿ ಇತ್ತೀಚೆಗೆ ಗೊಂದಲಗಳೇ ಜಾಸ್ತಿ ಆಗ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಯಾವುದೋ ಒಂದು ನಿರ್ಧಾರವನ್ನು ಗಟ್ಟಿಯಾಗಿ ಪ್ರತಿಪಾದಿಸೋದು ಕಷ್ಟ ಆದಂಗೆ ಕಾಣಿಸ್ತಾ ಇದೆ. ಮೊದಲೆಲ್ಲ ಕಾಂಗ್ರೆಸ್ ಅಂತ ಅಂದಿದ ತಕ್ಷಣ ಇಂಥದ್ದೇ ವಿಚಾರಗಳು ಅಂತ ಹೇಳ್ಬೋದಿತ್ತು. ಬಟ್ ಇತ್ತೀಚೆಗೆ ಯಾರ್ಯಾರ ನಿಲುವು ಏನೇನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಕೆಲವರ ನಿಲುವು ಕೆಲವುದಕ್ಕೆ ವಿರೋಧ, ಕೆಲವರಿಗೆ ಪರ. ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ, ಅದು ಡ್ಯಾಮೇಜ್ ಆಗ್ತಾ ಇದೆ. ಕಟುವಾಗಿ ಟೀಕಿಸೋಕೆ, ಕಟುವಾಗಿ ವಿರೋಧಿಸೋಕೆ ಅಂತ ಹೋಗ್ತಾ ಇದ್ದಾರೆ, ಅದು ಕೂಡ ಡ್ಯಾಮೇಜ್ ಆಗ್ತಾ ಇದೆ. ಟೋಟಲ್ ಆಗಿ ಕಾಂಗ್ರೆಸ್ ಇಡ್ತಾ ಇರುವಂಥ ಪ್ರತಿ ಹೆಜ್ಜೆಯಲ್ಲೂ ಕೂಡ ಒಂದೊಂದು ಮೆಸೇಜ್ ಪಾಸ್ ಆಗಬೇಕಾಗಿತ್ತು, ಅದು ಬಿಟ್ಟು ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗೋ ಥರದ್ದು ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸ್ವಾಮಿ, ಇತ್ತೀಚೆಗೆ ಕಾಂಗ್ರೆಸ್ನ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ದೀವಿ. ಕೆಲವರು ಆರ್ ಎಸ್ ಎಸ್ ಅನ್ನ ತುಂಬಾ ಕಟುವಾಗಿ ಟೀಕಿಸ್ತಾ ಇದ್ದಾರೆ, ಇನ್ನು ಕೆಲವರು ಆರ್ ಎಸ್ ಎಸ್ ಪ್ರಾರ್ಥನೆ ನನಗೂ ಗೊತ್ತು, ನಾನು ಆರ್ ಎಸ್ ಎಸ್ ಅಲ್ಲಿ ಇದ್ದೆ ಅಂತ ಸಮರ್ಥನೆ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ. ಈಗ ಆರ್ ಎಸ್ ಎಸ್ನ ಚಟುವಟಿಕೆಗಳನ್ನು ನಿರ್ಬಂಧಿಸಬೇಕು ಅಂತ priyank kharge ಅವ್ರು ಹೇಳಿದ್ರು. ಇದರ ಅವಶ್ಯಕತೆ ಇರಲಿಲ್ಲ, ನಾವೇ ಅಸ್ತ್ರ ಕೊಡ್ತಾ ಇದ್ದೀವಿ, ಮೈಲೇಜ್ ಅವ್ರಿಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಎರಡೆರಡು ನಿಲುವು, ಎರಡೆರಡು ಥರದ ನಿರ್ಧಾರಗಳು ಕಾಂಗ್ರೆಸ್ನಲ್ಲೇ ಇದೆಯಾ, ಗೊಂದಲ ಆಗ್ತಾ ಇದೆಯಾ? ಇದೆಲ್ಲ ಬಿಜೆಪಿಗೆ ಹೆಂಗೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಕಾಂಗ್ರೆಸ್ಸಿಗೆ ಹೆಂಗೆ ಹೊಡೆತ ಬೀಳುತ್ತೆ ಅಂತ ಸ್ವಾಮಿ?
ನಿತಿ, ಸದ್ಯ ಸಿ ಎಂ ಸಿದ್ದರಾಮಯ್ಯನವರಿಗೆ ಸಚಿವ priyank kharge ಅವರು ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಬ್ಯಾನ್ ಮಾಡಬೇಕು ಎಂಬ ಪತ್ರ ಬರೆದಿರೋದು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಆ ಪರ ವಿರೋಧ ಚರ್ಚೆಗಳು ಶುರುವಾಗಿರುವಂಥದ್ದು. ಒಂದು ಕಡೆ ಸಚಿವ priyank kharge ಅವರ ಒಂದು ಪತ್ರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ನೇರವಾಗಿ ಓಪನ್ ಚಾಲೆಂಜ್ ಮಾಡ್ತಾ ಇರುವಂಥದ್ದು. ಅಂದರೆ ದಮ್ಮು ತಾಕತ್ ಇದ್ದರೆ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡಲಿ, ಆಮೇಲೆ ನಾವು ಏನು ಅಂತ ತೋರಿಸ್ಬೇಕಾಗುತ್ತೆ, ನಾಳೆ ನಾಡಿದ್ದು ಯಾಕೆ ಮಾಡಬೇಕು, ಇವತ್ತೇ ಬ್ಯಾನ್ ಮಾಡಿ ಅನ್ನೋದು ನೇರವಾಗಿ ಒಂದು ಸವಾಲನ್ನು ಸರ್ಕಾರಕ್ಕೆ ಹಾಕಿರುವಂಥದ್ದು. ಅದರಲ್ಲಂತೂ ಬಿಜೆಪಿ ರಾಜ್ಯಾಧ್ಯಕ್ಷ ಅಧ್ಯಕ್ಷರಾದಂತಹ ವಿಜೇಂದ್ರ ಆಗ್ಬೋದು, ಆರ್ ಅಶೋಕ್ ಆಗ್ಬೋದು, ಸಿ ಟಿ ರವಿ ಆಗ್ಬೋದು, ಎಲ್ಲರೂ ಕೂಡ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಆದರೆ ಕೆಲವೊಂದು ನಿಯಮಗಳನ್ನು ಉಲ್ಲಂಘನೆ ಆಗ್ತಾ ಇದೆ ಎಂಬ ಪತ್ರದಲ್ಲಿ ಪತ್ರ ಸಿ ಎಂಗೆ ಬರ್ತಿರುವಂಥ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿರುವಂಥದ್ದು. ಅಂದರೆ ಸಾರ್ವಜನಿಕ ಸ್ಥಳ ಆಗಿರ್ಬೋದು ಅಥವಾ ಅನುದಾನಿತ ಶಾಲೆಗಳು ಅಥವಾ ಸರ್ಕಾರಿ ಶಾಲೆಗಳು, ದೇವಸ್ಥಾನಗಳು, ಉದ್ಯಾನವನಗಳಲ್ಲಿ ಯಾವುದೇ ಒಂದು ಪರ್ಮಿಷನ್ ಇಲ್ದಲೇ ಆರ್ ಎಸ್ ಎಸ್ ತಮ್ಮ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅದಕ್ಕೆಲ್ಲವೂ ಕೂಡ ಕಡಿವಾಣ ಆಗಬೇಕು. ಇದು ಯುವ ಪೀಳಿಗೆ ಹಾಗೂ ರಾಜ್ ಜನರ ಮೇಲೆ, ಸ್ವಾಸ್ಥ್ಯದ ಮೇಲೆ ಒಂದು ಪ್ರಭಾವ ಬೀರ್ತಾ ಇದೆ. ಎಲ್ಲ ಶಾಂತಿಯನ್ನು ಶಾಂತಿಯನ್ನು ಕದಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ದೊಣ್ಣೆಯನ್ನು ಇಟ್ಕೊಂಡು ಯಾವುದೇ ಒಂದು ಪೊಲೀಸ್ ಪರ್ಮಿಷನ್ ಇಲ್ದಲೇ ಓಡಾಡ್ತಾ ಇದ್ದಾರೆ. ಹಾಗಾಗಿ ಇವು ಎಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು ಅನ್ನೋದು ಆ ಉಲ್ಲೇಖ ಮಾಡಿರುವಂಥದ್ದು. ಅಂದರೆ ಸಂಪೂರ್ಣವಾಗಿ ಆರ್ ಎಸ್ ಎಸ್ನ ಚಟುವಟಿಕೆಗಳನ್ನು ಬ್ಯಾನ್ ಮಾಡಬೇಕು ಎಂಬ ವಿಚಾರವನ್ನು ಇಟ್ಕೊಂಡು ಸಿ ಎಂ ಸಿದ್ದರಾಮಯ್ಯನವರಿಗೆ priyank kharge ಅವರು ಪತ್ರ ಬರೆದಿರುವಂಥದ್ದು. ಇದಕ್ಕೆ ಬಿ ಜೆ ಪಿ ವಿರೋಧ, ಆರ್ ಎಸ್ ಎಸ್ ಪರಿವಾರ ಸಂಘದಿಂದ ಬಂದವರು ಸಾಕಷ್ಟು ವಿರೋಧಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ನಲ್ಲೂ ಕೂಡ ಸಾಕಷ್ಟು ಪರ ವಿರೋಧ ಚರ್ಚೆಗಳು ಶುರುವಾಗಿರುವಂಥದ್ದು. ಒಂದು ಕಡೆ ಕಾಂಗ್ರೆಸ್ನಲ್ಲೇ ಆರ್ ಎಸ್ ಎಸ್ನ ಬ್ಯಾನ್ ಮಾಡಬೇಕು, ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ಒಂದಿಷ್ಟು ಕಡಿವಾಣ ಹಾಕಬೇಕು ಅನ್ನೋದು ಪರ ವಿರೋಧ ಚರ್ಚೆಗಳು ಶುರುವಾಗಿದೆ. ಆದರೆ ಇಂಥ ಸಮಯದಲ್ಲಿ ಯಾಕೆ ಬೇಕಿತ್ತು ಎಂಬ ಪ್ರಶ್ನೆಗಳು ಕೂಡ ಕಾಂಗ್ರೆಸ್ ಆಂತರಿಕ ವಲಯದಲ್ಲಿ ಶುರುವಾಗಿರುವಂಥದ್ದು. ಅಂದರೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದೆ, ಜೊತೆಗೆ ಈಗಾಗಲೇ ಹಿಂದುತ್ವ ವಿರೋಧಿ ಎಂಬ ವಿಚಾರವನ್ನು ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಇವೆಲ್ಲ ಗಮನದಲ್ಲಿ ಇಟ್ಕೊಂಡಾಗ ಬಿ ಜೆ ಪಿಗೆ ನಾವೇ ಅಸ್ತ್ರ ಕೊಟ್ಟಿದ್ದೀವಿ ಎಂಬ ವಿಚಾರಗಳು ಶುರುವಾಗಿರುವಂಥದ್ದು. ಅಂದರೆ ಆರ್ ಎಸ್ ಎಸ್ಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕಾದ್ರೆ ಚರ್ಚೆಗೆ ಅವಕಾಶ ಮಾಡಿಕೊಡ್ಬಾರ್ದಿತ್ತು. ಏನಾದರೂ ಕಾನೂನು ಜಾರಿಗೆ ತರುವಂಥ ಸಂದರ್ಭದಲ್ಲಿ ಜಾರಿಗೆ ತರಬೇಕಿತ್ತು, ಇಮಿಡಿಯೇಟ್ ಎಫೆಕ್ಟ್ ಆಗುವಂಥ ಆ ಕಾನೂನನ್ನು ಜಾರಿಗೆ ತರಬೇಕಿತ್ತು. ಇಷ್ಟೆಲ್ಲ ಚರ್ಚೆಗೆ ಅವಕಾಶ ಕೊಡಬೇಕಿತ್ತ ಎಂಬ ವಿಚಾರಗಳು ಸದ್ಯ ಕಾಂಗ್ರೆಸ್ ವಲಯದಲ್ಲಿ ಶುರುವಾಗಿರುವಂಥದ್ದು. ಅಂದರೆ ಈಗ ನಾವೇ ಅಸ್ತ್ರವನ್ನು ಬಿ ಜೆ ಪಿಗೆ ಹುಡಿಕೊಂಡು ಹೋಗಿ ತನ್ ತೆಗೆದುಕೊಂಡು ಹೋಗಿ ಕೊಟ್ಟಿರುವಂಥದ್ದಾಗಿದೆ. ಹಾಗಾಗಿ ಈ ಸಮಯದಲ್ಲಿ ಇವೆಲ್ಲ ಬೇಕಾಗಿರಲಿಲ್ಲ ನಮಗೆ ಅನ್ನೋದು ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಾ ಇರೋಂಥದ್ದು. ಅಂದರೆ ಈಗ ಸ್ಥಳೀಯ ಸಂಸ್ಥೆಗಳು ಬರ್ತಾ ಇದೆ, ಅದಕ್ಕೆ ಬಿ ಜೆ ಪಿಗೆ ಪ್ರಮುಖ ಅಜೆಂಡಾ ಸಿಕ್ತಂಗಾಗುತ್ತೆ. ಕಾಂಗ್ರೆಸ್ ಹಿಂದುತ್ವ ವಿರೋಧಿ ಎಂಬ ತೋರಿಸ್ಕೊಳ್ಳೋದಕ್ಕೆ ನಾವೇ ಅವ್ರಿಗೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದೀವಿ.
ಓಕೆ.
ಈ ಎಲ್ಲ ವಿಚಾರಗಳು ಕೂಡ ಈಗ ಕಾಂಗ್ರೆಸ್ ವಲಯದಲ್ಲಿ ಅಂದರೆ R S S which ban ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರ ಹಾಗೂ ವಿರೋಧ ಚರ್ಚೆಗಳು.